మూర్ లో పుండీ పతాల్ కి దోస్కరో దిన్ పకాళి పచాకీ దోష్కరో దిన్ జయ మంగళం జయ నమ పార్వతి శివరా రమాదే జయ జయ తారుతి బెళగిరి జయ జయ మరుల సీశ్వర కందనిగి జయ జయ జగదీశ్వర పుత్రని జయ జయ కాలజ్ఞాని చిక్కయ్యప్ప జయ జయ ಆದಿಶಕ್ತಿ ಚಂದ್ರಮ್ಮ ತಾಯಿಗೆ ಜಯಾ ಜಯ ತ್ರಿಕಾಲಜ್ಞಾನಿ ಚಿ ಸದಾಶಿವಪ್ಪನಿಗೆ ಜಯಾ ಜಯ ಎರಡ್ ಸಾವಿರದ ಇಪ್ಪತ್ತೈದರ ಚಿಕ್ಕಪ್ಪ ಬರೆದ ತ್ರಿಕಾಲಜ್ಞಾನದ ಕಾಲಜ್ಞಾನ ಶ್ರೀ ಗುರು ಸದಾಶಿವ ಸದಾಶಿವಮುತ್ಯರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾದಿ ಮಠ ಜಮಖಂಡಿ ವಿಶ್ವಬಸು ನಾಮ ಸಂವಸ್ಥರ ಶ್ರೀ ಸಖೆ ಹತ್ತೊಂಬತ್ತು ನಲವತ್ತೇಳು ಮೂರು ರೀತಿಯ ಮಳೆ ಕೆಲವೊಂದು ಕಡೆ ಬಹಳ ಭಯಂಕರ ಕೆಲವೊಂದು ಕಡೆ ಮಧ್ಯಮ ಕೆಲವೊಂದು ಕಡೆ ಸಾಧಾರಣ ಬೆಳೆಗಳಿಗೆ ರೋಗ ರೈತ ಭೂಮಿ ತಾಯಿಗೆ ಎಷ್ಟು ದುಡಿತಾನ ಅಷ್ಟು ಫಲ ಸಿಗತೈತಿ ಬೆಳೆಗಳಿಗೆ ಮತ್ತು ಮನುಷ್ಯರಿಗೆ ಮಂಜಿನಿಂದ ತೊಂದರೆ ಧಾನ್ಯಗಳ ದರದಲ್ಲಿ ಎರಳಿತ ಹತ್ತನೇ ಮಳೆ ಏಳನೇ ಬೆಳೆ ಬಿಸಿಲಿನ ದಗೆಯಿಂದ ತೊಂದರೆ ಹೈನುಗಾರಿಕೆ ಬೆಲೆ ಏರಿಕೆ ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಅತಿ ಗೊಂದಲದ ವಾತಾವರಣ ಸ್ವಲ್ಪ ಸಂಕಷ್ಟಂ ಜಾತಿ ಜಾತಿಗಳ ನಡುವೆ ಭೀತಿ ಪ್ರವಾಹದ ಆತಂಕ ಗಾಳಿ ಬಿರುಗಾಳಿ ಭಯಾನಕ ಸಣ್ಣ ಮಕ್ಕಳಿಂದ ದೊಡ್ಡವರ ತನಕ ಯಾವುದೇ ತರಹದ ಕಾಡಾಟ ಇದೆ ಜನಪೀಡ ಜನರಿಗೆ ಸಮಾಧಾನ ಉಳಿಯುವುದಿಲ್ಲ ವಿದ್ಭುತದಿಂದ ಸಾವು ನೋವು ಯುದ್ಧದ ಭೀತಿ ಬಾಳ್ ಕಾಡ್ತೈತಿ ವಾಹನಗಳಿಂದ ಅವಘಡ ಅಪಘಾತ ಭೂಕುಸಿತದಿಂದ ಬಹಳ ತೊಂದರೆ ಕಾಡ್ಗಿಚ್ಚ ಭಯ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಬೆಳವಣಿಗೆ ನಾನು ಅಹಂಕಾರ ಎತ್ತಾದೀತು ಬುದ್ಧ ಬುದ್ಧಿವಂತರಿಗೆ ಬೆಲೆ ಸಿಕ್ಕಿತು ಸಮುದ್ರ ವಿಕೋಪ ಸಮುದ್ರದಲ್ಲಿನ ಜೀವ ಜಂತುಗಳಿಗೆ ಸಾವು ನೋವು ಮೀನುಗಾರರಿಗೆ ಸಂಕಷ್ಟ ಮುಂಬರುವ ದಿನಗಳಲ್ಲಿ ಕೆಲವು ಮನುಷ್ಯರು ಮನುಷ್ಯತ್ವವನ್ನು ಕಳೆದುಕೊಂಡು ರಾಕ್ಷಸರಂತೆ ವರ್ತಿಸುತ್ತಾರೆ ನೋಡಬಾರದು ನೋಡಿರಿ ಕಾಣಬಾರದು ಕಂಡಿರಿ ಕೇಳಬಾರದು ಕೇಳಿರಿ ನಾನು ನೋಡ್ತಕ್ಕದ ಬಾಳ ಐತಿ ಮುಂದೊಂದು ದಿನ ಆಕಾಶದಿಂದ ಅಥವಾ ಭೂಮಿಯ ಒಳಗಿಂದ ಮತ್ತು ಯಾವುದೇ ದಿಕ್ಕಿನಿಂದ ಒಂದು ಜೀವಿ ಅಥವಾ ವಸ್ತು ಬರ್ತೈತಿ ಅದು ಬಂದ ಮೇಲೆ ಭೂಮಿಯ ಮೇಲೆ ಹೇಗೆ ಮೀರಿದ ಘಟನೆ ಸಂಭವಿಸುತ್ತದೆ ಗಟ್ಟಿ ಬೀಜ ಉಳಿತೈತಿ ಸೊಟ್ಟ ಬೀಜ ಹಾರತೈತಿ ಇಂದ ಇಂದ ಅನಿವಾರ್ಯ ಮಕ್ಕಳ ದಿನಸನಿ ಬಂದಾವು ನೂರಕ್ಕೊಂದ ಸಾವಿರಕ್ಕೊಂದ ಗಟ್ಟಿ ಬೀಜ ಉಳಿ ಕಾಲು ಬರ್ತೈತಿ ಮನುಷ್ಯರಿಗೆ ದನುಕರಿಗಳಿಗೆ ಬೆಳೆ ಬೆಳೆಗಳಿಗೆ ಯಾವುದೇ ರೀತಿಯ ತೊಂದರೆ ಆದರೆ ಹೊಸ ಬಬಲಾದಿ ಮಠದ ಬೂಜಿಯನ್ನು ಹಚ್ಚಿಕೊಂಡರೆ ಹಚ್ಚಿದರೆ ಮತ್ತು ಇಲ್ಲಿಯ ಬೀಜವನ್ನು ಭೂಮಿಯಲ್ಲಿ ಬಿತ್ತಿದರೆ ಫಲ ಸಿಗುತ್ತದೆ ನೀವು ಮಠಕ್ಕೆ ಎಷ್ಟು ದುಡ್ಕೋತಿರ್ಲೆ ಅಷ್ಟು ಫಲ ಸಿಗತೈತಿ ಓಂ ಅರಿವ ಹಾವಿನ ಗಂಡ ಉರಿವ ಕಿಚ್ಚನ ಗಂಡ ಹಂಡ ಹಾರವನ ಗಂಡ ಮಂಡ ಮುಸಲರ ಗಂಡ ತುಂಡ ಜಿನವಾರ ಗಂಡ ಜೀನ ಜೀನರ ಗಂಡ ಪಟ್ಟ ಕುದಿಯವರ ಗಂಡ ಇಟ್ಟ ಹಂಗಸವರ ಗಂಡ ರೊಕ್ಕ ಸಕ್ಕನ ಗಂಡ ನಾಂದವನ ಗಂಡ ಗಾಳಿ ಗಂಡ ಧೂಳಿ ಗಂಡ ವಿಧಿ ಗಂಡ ವಿಲಾಸ ಗಂಡ ಹರಿ ಗಂಡ ಗಂಡ ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯಿ ಗಂಡ ಅಡಿವಿಯಲ್ಲಿ ಮನೆ ಮಾಡಿ ಗಿಡದ ಅಡಿಯಲ್ಲಿ ನಿಂತು ತುಡುಗು ಮನುಷ್ಯರನ್ನು ಕೊಲ್ಲೂ ತು ಬರ್ತಾ ಉದ್ಯಾಸ